ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ತುಳಸಿ ವಿವಾಹ. ನಾನು ನೈವೇದ್ಯಕ್ಕೆ ಅಂಥೇಳಿ ಸಿಹಿ ಬೆಲ್ಲದ ಅವಲಕ್ಕಿ ಮಾಡಾತೇನಿ. ಇದಕ್ಕೆ 2 ಕಪ್ಪಿನಷ್ಟು ಅವಲಕ್ಕಿ ತೊಗೊಂಡೇನಿ ರೀ, ಮತ್ತು 1 ಕಪ್ ಬೆಲ್ಲ ತೊಗೊಂಡೇನಿ. ಈಗ ಆ ಬೆಲ್ಲನ ನಾನು ಸ್ವಲ್ಪ ನೀರು ಹಾಕಿ ಕರಗಸಕತ್ತೇನೆ ರೀ. ಅದೇನೋ ಕುದಿಯೋದು ಬೇಡ, ಕರಗಿದ್ರಷ್ಟೇ ಸಾಕು. ಆಮೇಲೆ ಅದ್ರೊಳಗೆ ಏನಾದರೂ ಕಸರು ಕಡ್ಡಿ ಇರ್ತೈತೆ ಅಂಥೇಳಿ ಅದನ್ನು ಸೋಸ್ಕೊತೇನೆ. ಈಗ ಬೆಲ್ಲ ಅಷ್ಟೇ ಕರಗಿಸ್ಕೊತೇನೆ ರೀ. ಇಷ್ಟಾದ್ರೆ ಸಾಕು ನೋಡಿರಿ. ಈಗ ಇದನ್ನು ಸೋಸಿದ್ವಿ ಅಂದ್ರೆ ಇದ್ರೊಳಗೆ ಏನಾರು ಇತ್ತಂದ್ರೆ ಕಸರು ಅದು ಬರ್ತೈತಿ. ಏನೂ ಇಲ್ಲ ಅನ್ಸಾಕತ್ತೈತಿ, ಆದರೂ ಒಂದು ಸಲ ಸೋಸ್ಕೊಳ್ಳೋದು ಚಲೋ ನೋಡಿರಿ. ಬೆಲ್ಲ ಕರಗಿದ್ರೆ ಅಷ್ಟೇ ಸಾಕು. ಇದೇನಾದರೂ ಸ್ವಲ್ಪ ಕುದೀತಂದ್ರೆ ಮತ್ತು ಅಷ್ಟು ಇದು ಅನ್ಸಂಗಿಲ್ಲ. ಈಗ ಅದು ಸ್ವಲ್ಪ ಆರು ಮಟ್ಟ ಅಂದ್ರೆ ನಾನು ಇಲ್ಲೇ ತುಪ್ಪದೊಳಗೆ ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೋತೇನೆ ರೀ. ನಾನು ತುಳಸಿ ವಿವಾಹನ ಸರಳವಾಗಿ ನಾವು ಮನೆ ಒಳಗೆ ಮಾಡ್ತೇವೆ. ಪದ್ಧತಿ ಇದ್ದವ್ರು ಭಟ್ರನ್ನದು ಕರೆಸಿ ಮಾಡ್ತಾರೆ ರೀ. ನಾವು ಹಂಗೆ ಸಂಕ್ಷಿಪ್ತವಾಗಿ ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ. ಈಗ ನೋಡಿರಿ, ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಕೆಂಪಾಗಿಂದ ತೆಗೆದು ಇವನ್ನ ಅವಲಕ್ಕಿಗೆ ಹಾಕಿದ್ರೆ ಆಯ್ತು. ಇಷ್ಟಾದ್ರೆ ಸಾಕು ನೋಡಿರಿ. ಈಗ ಇದನ್ನು ನಾನು ಅವಲಕ್ಕಿ ಒಳಗನ ನಾನು ಇದು ಬೆಲ್ಲದ್ದು ಸೋಸ್ಕೊಂಡ್ಬಿಡ್ತೇನೆ ರೀ. ಈಗ ಎಲ್ಲ ಬೆಲ್ಲನ ಅಂದರೆ 2 ಕಪ್ ಅವಲಕ್ಕಿಗೆ 1 ಕಪ್ಪಿನಷ್ಟು ಬೆಲ್ಲದ್ದು ಕರೆಕ್ಟ್ ಆಗತ್ತೆ ರೀ ಸ್ವೀಟ. ಈಗ ಇದಕ್ಕೆ ನಾನು ಕೊಬ್ಬರಿ ಮತ್ತು ನಾನು ಹುರಿದಿಟ್ಟಿದ್ದ ದ್ರಾಕ್ಷಿ ಮತ್ತು ಗೋಡಂಬಿ ಎಲ್ಲ ಹಾಕಿ ಕಲಸಿ ರೆಡಿ ಮಾಡಿ ಇಡ್ತೇನೆ ರೀ. ಇದನ್ನು ನೈವೇದ್ಯ ಮಾಡಿ ಬಂದಂಥ ಎಲ್ಲರಿಗೂ ಪ್ರಸಾದ ಕೊಡಾಕಂಥೇಳಿ ಮಾಡಾಕತ್ತೇನೆ. ಮತ್ತು ಇವತ್ತು ನಾನು ನೈವೇದ್ಯಕ್ಕೆ ಅನ್ನ, ಬದ್ನೆಕಾಯಿ ಪಲ್ಯ, ಬಜ್ಜಿ ಮತ್ತು ಸಂಡ್ಗೆ ಅದು ಕರೆದಿದ್ದೆ ರೀ. ಸಿಹಿಗೆ ಸಿರಾ ಮಾಡಿದ್ದೆ. ಮತ್ತು ನಾನು ತುಳಸಿ ಲಗ್ನಕ್ಕೆ ಏನೇನು ತೊಗೊಂಡು ಬಂದೇನಿ ಅನ್ನೋದು ತೋರ್ಸಾಕತ್ತೇನೆ ನಿಮ್ಗೆ. ನೆಲ್ಲಿಕಾಯಿ ಮತ್ತು ಹುಣಸೆಕಾಯಿ ಗೊನೆ ತೊಗೊಂಡು ಬಂದೇನಿ ರೀ. ಮತ್ತು ಮುತ್ತೈದೆಯರಿಗೆ ಉಡಿ ತುಂಬಾಕಂತೇಳಿ ಬಾಳೆಹಣ್ಣು ಮತ್ತು ಅರ್ಶಿನ ಕೊಂಬು, ಅಡಿಕೆ ಬೆಟ್ಟ, ಎಲೆ ತೊಗೊಂಡು ಬಂದೇನಿ. ಹೂವು ತೊಗೊಂಡು ಬಂದೇನಿ ರೀ. ಮತ್ತು ಕಾಯಿ ಅದೆಲ್ಲ ತೊಗೊಂಡು ಬಂದೇನಿ.
ತುಳಸಿ ದೇವಿಗೆ ಏರ್ಸಾಕಂತೇಳಿ ಬ್ಲೌಸ್ ಪೀಸ್ ತೊಗೊಂಡು ಬಂದೇನಿ ರೀ. ಈಗ ನೋಡಿರಿ, ಎಲ್ಲ ಕೆಲಸ ಮುಗ್ಸೋದ್ರೊಳಗೆ ಟೈಮ್ ಆತು. ನಾನು ಹೊರಗಿಂದ ಕಸ ಅದು ಎಲ್ಲ ಹೊಡೆದು ರಂಗೋಲಿ ಅದು ಹಾಕೇನಿ. ಈಗ ನಾ ಮೊದ್ಲೇಕ ನಿಮ್ಮ ಮಧ್ಯಾಹ್ನದಾಗ ನಮ್ಮ ಮನೆಯವ್ರು ತುಳಸಿ ಕಟ್ಟೆಗೆ ಬಣ್ಣ ಅದೆಲ್ಲ ಹಚ್ಚಿದ್ರೆ, ಈಗ ನಾನು ಪೂಜೆಗೆ ರೆಡಿ ಮಾಡ್ಕೊಳಕತ್ತೇನೆ ರೀ. ಒಂದು ಅರ್ಶಿನ ಕೊಂಬನ ಮೂರೆಳೆ ದಾರದೊಳಗೆ ಕಟ್ಟಿಟ್ಟೇನಿ, ಮತ್ತು ಬಳೆ ಅವೆಲ್ಲ ತೊಗೊಂಡೇನಿ ರೀ. ಒಂದು ಐದು ನೆಲ್ಲಿಕಾಯಿಗೆ ನಾನು ನೆಲ್ಲಿಕಾಯ್ದು ದೀಪ ಅದು ಹಚ್ಚಿ ಇಟ್ಟೇನಿ, ಆರತಿ ತುಂಬಿಟ್ಟೇನಿ ರೀ. ಈ ಕಡೆ ನೋಡಿರಿ, ಆದಷ್ಟು ಜಾಸ್ತಿನ ದೀಪ ಇವತ್ತು ಹಚ್ಚಬೇಕಾಗತ್ತೆ. ಇವತ್ತು ಲಕ್ಷ್ಮೀ ದೇವಿ ತುಳಸಿ ಇದ್ರೊಳಗೆ ಬರ್ತಾಳೆ ಅಂಥೇಳಿ ಅಂತಾರೆ. ಹೀಗಾಗಿ ಇವತ್ತು ಆದಷ್ಟು ಭಕ್ತಿಯಿಂದ ಶ್ರೀ ತುಳಸಿ ದೇವಿಗೆ ಪೂಜೆ ಮಾಡಿದ್ವಿ ಅಂದ್ರೆ ಗಂಡನ ಆಯಸ್ಸು ಅದೆಲ್ಲ ಜಾಸ್ತಿ ಆಗತ್ತೆ, ಮತ್ತು ನಮ್ಗೆ ಮುತ್ತೈದೆತನ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ನಾನು ಒಂದು ಐದು ಜನಕ್ಕೆ ಉಡಿ ತುಂಬಕ್ಕಂತೇಳಿ ಉಡಿ ಅದೆಲ್ಲ ರೆಡಿ ಮಾಡೇನಿ ರೀ. ಇಲ್ಲೇ ನಮ್ಮ ಮನೆ ಬಾಜುಕ ಒಬ್ರು ಈ ಥರ ಪಾದ ಪೂಜೆ ಮಾಡಿ ಒಂದು ಐದು ಜನಕ್ಕೆ ಉಡಿ ತುಂಬ್ತಾರೆ. ಅದನ್ನು ನಾನು ತೋರ್ಸಾಕತ್ತೇನೆ ನಿಮ್ಗೆ. ನಾನು ಈ ರೀತಿ ಸರಳವಾಗಿ ವಿವಾಹ, ತುಳಸಿ ವಿವಾಹ ಮನೆ ಒಳಗೆ ನಾವು ಮಾಡ್ತೀವಿ ನೋಡಿರಿ. ಭಟ್ರನ್ನ ಅದು ಕರೆದು ಮಾಡೋ ಪದ್ಧತಿ ಇಲ್ಲ. ಹೀಗಾಗಿ ನಾನು ಸಂಕ್ಷಿಪ್ತವಾಗಿ ಶ್ರೀ ತುಳಸಿ ದೇವಿ ವಿವಾಹ ಮಾಡಿ ಮುಗಿಸ್ತೀನಿ.